ನಿಮ್ಮ ನಿಮ್ಮ ನೀವು ನಿಮ್ಮ ಇದ್ದಂತ ಅವಧಿಲಿ ಏನಾದ್ರೂ ಒಂದು ಇರೋವರೆಗೂ ನೆನೆಸ್ಕೊಂತ ಕೆಲಸವನ್ನ ನಮ್ಮ ರೈತರಿಗೆ ನೀವು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡಿ, ಇವತ್ತು ಈ ತಾಲೂಕಲ್ಲಿ ಹೆಚ್ಚು ಕಮ್ಮಿ ಕುಮಾರಣ್ಣವರು ಎಂ ಎಲ್ ಎ ಆದ ನಂತರ ಹಿಂದೆನೂ ಕೂಡ ಒಂದೂವರೆ ಕೋಟಿ ಅನುದಾನವನ್ನ ಚನ್ನಪಟ್ಟಣ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಕೊಟ್ಟಿದ್ರು. ಅದೇ ರೀತಿ ಕೂಡ ಈ ವರ್ಷನೂ ಕೂಡ ಹೆಚ್ಚು ಕಮ್ಮಿ ಮೂವತ್ತರಿಂದ ನಲ್ ನಲವತ್ತು ಸಂಘಕ್ಕೆ ಕೂಡ ಒಂದೂವರೆ ಸಾವಿರ ಒಂದೂವರೆ ಲಕ್ಷ ಕೋಟಿಯನ್ನ ಇವತ್ತು ಪ್ರತಿ ಸಂಘಕ್ಕೂ ಕೂಡ ಐದು ಲಕ್ಷ ಹತ್ತು ಲಕ್ಷದ ರೀತಿಯಲ್ಲಿ ಅನುದಾನ ಅನುದಾನ ಅನುದಾನವನ್ನ ಕೊಟ್ಟು ಇವತ್ತು ಕುಮಾರಣ್ಣನಿಗೆ ಕುಮಾರಣ್ಣ ಇವತ್ತು ಕೊಟ್ಟು ಇವತ್ತು ಅಭಿವೃದ್ಧಿ ವಿಚಾರದಲ್ಲಿ ಸಹಕಾರವನ್ನ ಕೊಡ್ತಾವ್ರೆ. ಹಾಗಾಗಿ ವಿಶೇಷವಾಗಿ ರೈತ ಬಂಧುಗಳು ಈ ಇವತ್ತು ಏನು ಹಾಲಿನ ದರ ಕಮ್ಮಿ ಇದೆ ಅಂತ ಭಯ ಬೀಳುವಂತ ಬೇಡ, ಭಯ ಬೀಳುವಂತದ್ದು ಬೇಡ. ಮುಂದಿನ ದಿನಗಳಲ್ಲಿ ಹಾಲಿನ ದರ ಜಾಸ್ತಿ ಮಾಡುವಂತ ಕೆಲಸಕ್ಕೆ ನಾವೆಲ್ಲ ಆಡಳಿತ ಮಂಡಳಿಯವರು ಒತ್ತನ್ನ ಕೊಡ್ತೇವೆ. ಪ್ರಾಮಾಣಿಕವಾಗಿ ಇವತ್ತು ಹೆಚ್ಚು ಕಮ್ಮಿ ರಾಶಿಗಳು ಕಮ್ಮಿ ಆಗಿದೆ, ಇವತ್ತು ಹೈಕಾಗಿದೆ. ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಬದಲಾವಣೆ ಮಾಡಲಿಕ್ಕೆ ಸಹಕಾರವನ್ನ ಕೊಡ್ತೇವೆ. ಅದೇ ಕುಮಾರಣ್ಣವರು ಕೂಡ ಒಂದ್ ಎರಡು ಮೂರು ರೂಪಾಯಿ ಸರ್ಕಾರದ ಮಟ್ಟದಲ್ಲಿ ಏನಾರ ಹೋರಾಟವನ್ನ ಕೊಡ್ಬೇಕಾಗ್ತದಣ್ಣ. ಯಾಕಂದ್ರೆ ಇವತ್ತು ಮೇವು ಪರ್ಚೇಸ್ ಮಾಡ್ಲಿಕ್ಕೆ ತೀರಾ ಕಷ್ಟ ಆಗ್ತದೆ ರೈತರುಗಳಿಗೆ. ಹಾಗಾಗಿ ಒಂದ್ ಎಂಟು ರೂಪಾಯಿ ಸರ್ಕಾರ ಸಹಾಯಧನ ಬಂದ್ರೆ ಒಂದು ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತೆ. ದಯಮಾಡಿ ಇದೇ ರೀತಿ ನಮ್ಮ ಹಾಲು ಉತ್ಪಾದಕರ ರೈತರಿಗೆ ಹೆಚ್ಚಿನ ರೀತಿಯ ಅನುಕೂಲವನ್ನ ಮಾಡಿಕೊಡ್ಬೇಕು ಕುಮಾರಣ್ಣವರು ಅಂತ ಈ ಮ- ಈ ಮ- ಈ- ಈ ಮೂಲಕ ಮನವಿಯನ್ನ ಮಾಡ್ತಾ, ಅದೇ ರೀತಿ ಯೋಗೇಶ್ವರ್ ಅವರು ಕೂಡ ವರ್ಷಕ್ಕೆ ಎಂ ಎಲ್ ಸಿ ಅವರಾಗವ್ರೆ. ಯೋಗೇಶ್ವರ್ ಅವರು ಹಿಂದೆ ನಾವು ಅವರು ವಿರೋಧವಾಗಿದ್ದ ಇವತ್ತು ಒಂದು ಪರಿಸ್ಥಿತಿ ಇವತ್ತು ಒಂದೇ ವೇದಿಕೆ ಮೇಲೆ ಕೂರಿಸುವಂತ ಕೆಲಸ ಆಗಿದೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಟ್ಟಾಗಿರ್ತೀವಿ. ದಯಮಾಡಿ ಯೋಗೇಶ್ವರ ಅವರು ಕೂಡ ಅನುದಾನದಲ್ಲಿ ಒಂದು ಕಟ್ಟಡಕ್ಕೆ ಒಂದು ಐದೈದು ಲಕ್ಷ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ದಯಮಾಡಿ ಕೊಡಕ್ ಮುಂಚೆನೆ ಇಂಥವ್ರು ಬಂದಿದ್ರು ಅಂತ ಹೇಳ್ತೀರಾ ಯಾರು ಹೋದ್ರೆ ಅದು ಹೇಳ್ಬೇಡಿ, ದಯಮಾಡಿ ಕೊಟ್ಬಿಟ್ಟು ಹೇಳಿ ಕೊಟ್ಟಿದೀವಿ ಅಂತ. ಇನ್ನ ನಮ್ಗೆ ಲೆಟರ್ ಸಿಕ್ಕಿಲ್ಲ. ದಯಮಾಡಿ ಕುಮಾರಣ್ಣ ಮತ್ತೆ ವಿಶೇಷವಾಗಿ ರೈತಾಪಿ ವರ್ಗದ ಕಡೆ ಗಮನವನ್ನು ಕೊಡಬೇಕು. ನಾವು ಇವತ್ತವರೆಗೂ ಕೂಡ ಪ್ರಾಮಾಣಿಕವಾಗಿ ಸೇವೆಯನ್ನ ಮಾಡಿದ್ದೇನೆ.